ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೇಳ್ತಿರುವಂತಹ ಆ ವಿಷಯದ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೆ ತಮ್ನೈಲ್ ಮತ್ತು ಟೈಟಲ್ ನೋಡಿದ್ರೇ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಕೆಲವರು ಕಮೆಂಟ್ಸಲ್ಲಿ ಹಾಕ್ತಾ ಇದ್ದೀರಾ, ನಾನು ಇಷ್ಟು ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೀನಿ, ಇಷ್ಟು ದಿನದಿಂದ ಪೂಜೆ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ರಾಯರ ಅನುಗ್ರಹ ಆಗಿಲ್ಲ. ಯಾಕೆಂತಂದರೆ ಒಂದು ಸಲನೂ ಕೂಡ ಹೂ ಪ್ರಸಾದ ಆಗಿಲ್ಲ, ದಯಮಾಡಿ ಅದ್ರ ಬಗ್ಗೆ ತಿಳಿಸಿ ಅಂತ ಕೇಳಿದ್ದೀರಾ. ಹಾಗೆ ನಾನು ಕೇಳಿದಾಗ ಹೂ ಪ್ರಸಾದ ಆಗಿತ್ತು, ಆದರೂ ಕೂಡ ತಡವಾಗ್ತಾ ಇದೆ. ನಾನು ಮಾಡಿ ಮಾಡ್ತಿರುವಂತಹ ಪೂಜೆ ರಾಯರಿಗೆ ಒಪ್ಪಿಗೆ ಆಗಿಲ್ವಾ, ರಾಯರು ನನ್ನ ಪೂಜೆನ ಸ್ವೀಕಾರ ಮಾಡ್ಕೊಂಡಿಲ್ವಾ ಅಂತ ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ದೀರಾ. ಎಲ್ಲರೂ ಗೊತ್ತಿರೋ ಹಾಗೆ ರಾಯರಿಗೆ ತುಂಬಾ ಶಕ್ತಿ ಇದೆ. ಅವರನ್ನು ಜಗದ್ಗುರು ಅಂತ ಕರೀತಾರೆ. ಜಗತ್ತಲ್ಲಿ ಯಾರು ಬೇಕಾದ್ರೂ ಅವರನ್ನು ಪೂಜೆ ಮಾಡ್ಬೋದು. ಜಾತಿ ಧರ್ಮ ಯಾವುದು ಅವರಿಗೆ ಅಡೆತಡೆ ಇಲ್ಲ. ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀನಿ ಅಂತಂದರೆ ಖಂಡಿತವಾಗಿಯೂ ರಾಯರನ್ನು ಯಾರು ಬೇಕಾದ್ರೂ ಪೂಜೆಯನ್ನು ಮಾಡಬಹುದು. ಅವರಷ್ಟು ಬೇಗ ಅನುಗ್ರಹವನ್ನು ಮಾಡ್ತಾರೆ. ಅವರನ್ನು ತಾಯಿ ಹೃದಯದವರು ಅಂತ ಕರೀತಾರೆ, ಹೌದಲ್ವಾ? ತುಂಬ ಜನ ಹೇಳ್ತಾರೆ ಅವರು ಅತ್ಯಂತ ದಯಾಳುಗಳು, ಹಾಗೆ ತಾಯಿ ಹೃದಯದವರು ಅಂತ ಹೇಳ್ತಾರೆ. ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ರಾಯರಿಗೆ ಗೆಜ್ಜೆ ವಸ್ತ್ರ ಹಾಕಬಾರ್ದು ಅಂತ ಹೇಳ್ತಾರೆ. ಅವರು ಗುರುಗಳಾಗಿರೋದ್ರಿಂದ, ಯತಿಗಳಾಗಿರೋದ್ರಿಂದ ಅವರಿಗೆ ಅರಿಶಿನ ಕುಂಕುಮ ಇಡಬಾರ್ದು, ಬರೀ ಗಂಧ ಮಾತ್ರ ಇಡಬೇಕು ಅಂತ ಹೇಳ್ತಾರೆ. ಹಾಗಾದರೆ ನಾನು ಅರಿಶಿನ ಕುಂಕುಮ ಇಡ್ತೀನಿ, ನಾನು ಅವರಿಗೆ ಗೆಜ್ಜೆ ವಸ್ತ್ರ ಏರಿಸ್ತೀನಿ, ಆದರೂ ಕೂಡ ನನಗೆ ಹೂ ಪ್ರಸಾದ ಆಗುತ್ತೆ ಅಂತ ಅಂದರೆ ಮುಂದೆಲ್ಲೋ ಒಂದು ದಿನ ಅವರು ಆ ತಪ್ಪನ್ನು ತಿದ್ಕೊಳ್ತಾರೆ ಅಥವಾ ಆ ತಪ್ಪನ್ನು ಸರಿ ಮಾಡ್ಕೊಳ್ತಾರೆ ಅನ್ನೋ ಇದ್ರ ಮೇಲೆ ರಾಯರು ಹೂ ಪ್ರಸಾದವನ್ನು ಕೊಟ್ಟಿರ್ತಾರೆ. ರಾಯರೇ ಒಪ್ಕೊಂಡ್ಮೇಲೆ ನಿಮ್ಮದೇನಿದೆ ಅಂತ ಕೇಳೋದಲ್ಲ, ಅದು ಮಾಡಬಾರ್ದು ಅಂತ ಅಂದಮೇಲೆ ಮಾಡಬಾರ್ದು ಅಷ್ಟೇ. ಯಾರ ಪೂಜೆನೂ ಇಲ್ಲಿ ಸರಿ, ನನ್ನ ಪೂಜೆನೇ ಸರಿ, ಇಲ್ಲಿ ನಿಮ್ಮದು ತಪ್ಪು ಅಂತಲೇ ಹೇಳ್ತಾ ಇಲ್ಲ. ಒಂದು ಸಲ ಆ ವಿಷಯದ ಬಗ್ಗೆ ತಪ್ಪು ಮಾಡೋದು ಅಂತ ಗೊತ್ತಾದ ಮೇಲೆ ಇನ್ನೊಂದು ಸಲ ಅದನ್ನು ಸರಿ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಆದ್ರೂ ಕೂಡ ಅವರು ಹೂ ಪ್ರಸಾದವನ್ನು ಕೊಡ್ತಾರೆ, ಅವರ ಆಶೀರ್ವಾದವನ್ನು ಮಾಡ್ತಾರೆ ಅಂತಂದರೆ ಅದರಲ್ಲೇ ಗೊತ್ತಾಗುತ್ತೆ ತಾಯಿ ಹೃದಯದವರು ಅಂತ. ನಾವು ಮಾತಾಡಿಸ್ದಾಗೆಲ್ಲ ರಾಯರು ಮಾತಾಡ್ತಾರೆ, ನಮ್ಮ ಕಷ್ಟಗಳಿದ್ದಾಗ ಹೇಳ್ಕೊಂಡ್ರೆ ಸ್ಪಂದಿಸ್ತಾರೆ, ಹೂ ಪ್ರಸಾದ ಕೊಟ್ಟು ಸಮಾಧಾನ ಮಾಡ್ತಾರೆ. ಎಷ್ಟೋ ಸಲ ದಾರಿನೇ ಗೊತ್ತಾಗ್ತಾ ಇಲ್ಲ, ಮುಂದೆ ಹೇಗೆ ಹೋಗೋದು, ಮುಂದೆ ದಾರಿ ಏನು ಅಂದಾಗ ದಾರಿ ದೀಪವಾಗಿ ನಿಂತಿದ್ದಾರೆ. ತುಂಬ ಜನಕ್ಕೆ ತಂದೆ ತಾಯಿ ಆಗಿದ್ದಾರೆ, ತುಂಬ ಜನರ ಬಾಳಲ್ಲಿ ಬೆಳಕಾಗಿದ್ದಾರೆ. ಆ ಕೆಲವರಿಗಂತೂ ರಾಯರೇ ಎಲ್ಲ ಅನ್ನೋ ರೀತಿಯಾಗಿ ಆಗಿರ್ತಾರೆ. ಬಂಧು ಬಳಗ, ತಂದೆ ತಾಯಿ ಎಲ್ಲರೂ ಎಲ್ಲರೂ ಕೂಡ ರಾಯರೇ ಆಗಿರ್ತಾರೆ. ಅಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಅವರಿಗೆ ಗುರುವಾರ ಬಂತು ಅಂತಂದ್ರೇ ಒಂದು ಹಬ್ಬ ರೀ ರೀತಿಯಾಗಿರುತ್ತೆ. ಹಬ್ಬದ ರೀತಿಯಾಗಿ ರಾಯರನ್ನು ಪೂಜೆ ಮಾಡ್ತಾ ಇರ್ತಾರೆ. ಅಷ್ಟು ರಾಯರನ್ನು ನಂಬಿರ್ತಾರೆ. ರಾಯರೇ ಎಲ್ಲ ಅನ್ನೋವಷ್ಟು ರಾಯರು ಅವರಿಗೆ ಹತ್ತಿರ ಆಗಿರ್ತಾರೆ. ರಾಯರಿಗೆ ರಾಯರು ನಮಗೆ ಹತ್ತಿರ ಆಗಿದ್ದಾರೆ ಅನ್ನೋದಕ್ಕಿಂತ ನಾವು ರಾಯರಿಗೆ ಹತ್ತಿರ ಆಗಿದ್ದೀವಿ ಅಂತ ಹೇಳ್ಬಹುದು. ಯಾಕೆಂತಂದರೆ ಕಷ್ಟ ಬಂದಾಗ ನಾವು ದೇವ್ರ ಕೈ ಹಿಡಿಯೋದಕ್ಕಾಗೋದಿಲ್ಲ, ಆದರೆ ದೇವ್ರು ಖಂಡಿತವಾಗಿಯೂ ನಮ್ಮ ಕೈ ಹಿಡಿದು ಮೇಲೆ ಎತ್ತಬಹುದಲ್ವ. ಇಷ್ಟೆಲ್ಲ ಪೂಜೆ ಮಾಡ್ತಾಯಿದ್ದೀವಿ, ಇಷ್ಟೆಲ್ಲ ಆಗ್ತಾಯಿದೆ, ರಾಯರು ಹೂ ಪ್ರಸಾದ ಕೂಡ ಕೊಟ್ಟಿದ್ದಾರೆ ನಮ್ಮ ಪೂಜೆಗೆ. ಆದರೆ ಕೆಲವೊಂದು ಸಲ ಒಳ್ಳೇದಾಗತ್ತೆ, ಕೆಲವೊಂದು ಸಲ ಒಳ್ಳೇದಾಗ್ತಾನೇ ಇಲ್ಲ. ಎಷ್ಟೇ ಪೂಜೆ ಮಾಡಿದ್ರೂ ಒಳ್ಳೇದಾಗ್ತಾ ಇಲ್ಲ ಅಂದ ಅನ್ನೋರಿಗೆ ಇವತ್ತಿನ ವಿಡಿಯೋದಲ್ಲಿ ಆ ಉತ್ತರ ಇದೆ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಆಂಜನೇಯ ಸ್ವಾಮಿಯವರು ರಾಮದೇವರನ್ನು ಪೂಜೆ ಮಾಡ್ತಾರೆ. ಕಣ ಕಣದಲ್ಲೂ ಅವರಿಗೆ ರಾಮದೇವರೇ ಇದ್ದಾರೆ. ಪ್ರತಿ ಉಸಿರಲ್ಲೂ ರಾಮದೇವರ ಹೆಸರನ್ನೇ ಹೇಳ್ತಾ ಇರ್ತಾರೆ. ಎಲ್ಲರಿಗೂ ಗೊತ್ತು ಅದು ರಾಮನ ಬಂಟ ಹನುಮಂತ ಅಂತ. ಅದೇ ರೀತಿಯಾಗಿ ನಮ್ಮ ರಾಯರು ಕೂಡ ಏಕಾದಶಿ ಉಪವಾಸ ಮಾಡೋದಾಗಲಿ ಅವರು ತಮ್ಮ ಪೂಜೆಯನ್ನು ರಾಯರು ತಿಮ್ಮಪ್ಪನಿಗೆ ಮಾಡ್ತಾರೆ, ಶ್ರೀಹರಿಗೆ ಪೂಜೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಕೆಲವರಿಗೆ ಅನ್ನಿಸ್ಬಹುದು, ತಿಮ್ಮಪ್ಪ ಸ್ವಾಮಿಯವರ ಫೋಟೋವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದಾ ಅಂತ. ಯಾರೆಲ್ಲ ರಾಯರ ಫೋಟೋವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ತಿಮ್ಮಪ್ಪ ಸ್ವಾಮಿಯವರ ಫೋಟೋವನ್ನು, ಅಂದರೆ ವೆಂಕಟೇಶ್ವರ ಸ್ವಾಮಿಯವರ ಫೋಟೋವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಯಾರಿಗೆಲ್ಲ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇರ್ತೀರ, ಅಕ್ಕ ಹೂ ಪ್ರಸಾದ ನನಗೆ ಇಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ಇಷ್ಟು ದಿನದಿಂದ ಪೂಜೆ ಮಾಡ್ತಾ ಇದ್ದೀನಿ, ಇಷ್ಟೆಲ್ಲ ವ್ರತಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಒಬ್ಬರು ಕಮೆಂಟ್ ಹಾಕಿದರು, ಅಕ್ಕ ನಾನು ಒಂದು ವರ್ಷದಲ್ಲಿ ಒಂದೇ ಸಂಕಲ್ಪ ಇಟ್ಕೊಂಡು ಕೆಲಸಕ್ಕೋಸ್ಕರ ಆರು ಏಳು ವ್ರತ ಮಾಡಿದ್ದೀನಿ ಅಕ್ಕ, ನನಗೆ ಆದ್ರೂ ಕೂಡ ಇನ್ನೂ ಅನುಗ್ರಹ ಆಗಿಲ್ಲ, ಏನು ಮಾಡಬೇಕು ಅಂತ ಕೇಳಿದ್ರಿ. ಹಾಗೆ ನನ್ನ ಪೂಜೆ ಅವ್ರಿಗೆ ಸ್ವೀಕಾರ ಆಗಿದೆಯಾ ಇಲ್ವಾ, ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಕಮೆಂಟನ್ನು ಹಾಕಿದ್ದೀರಾ. ಅದಕ್ಕೆ ರಿಪ್ಲೈ ಕೂಡ ಮಾಡಿದ್ದೀನಿ, ಕೇಳ್ತೀನಿ ಅಂತ. ಈ ರೀತಿಯಾಗಿ ನಿಮ್ಮದೇ ಯಾಕೆ ಎಕ್ಸಾಂಪಲ್ ತಗೊಂಡೆ ಅಂತ ಅಂದರೆ, ಈ ರೀತಿಯಾಗಿ ತುಂಬ ಜನ ಕೇಳ್ತಾ ಇರ್ತೀರ, ಇಷ್ಟೆಲ್ಲ ಪೂಜೆ ಮಾಡ್ತಾ ಇದ್ದೀನಿ, ರಾಯರು ಹೂ ಪ್ರಸಾದ ಕೂಡ ಕೊಡ್ತಾ ಇದ್ದಾರೆ, ಆದರೂ ನಮಗೆ ಯಾವುದೇ ಫಲ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ. ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ, ಯಾರೆಲ್ಲ ರಾಯರನ್ನು ನಂಬಿ ಪೂಜೆ ಮಾಡ್ತಾ ಇದ್ದಾರೆ, ರಾಯರಿಂದ ಒಳ್ಳೆಯ ಸೂಚನೆ ಅಂತೂ ಸಿಕ್ಕಿರುತ್ತೆ. ಕೆಲವು ಸಂದರ್ಭಗಳಲ್ಲಿ ಸಮಸ್ಯೆಗಳು ಬೆಟ್ಟದಂಗೆ ಬಂದಿದ್ದು ಮಂಜಿನಂತೆ ಕರಗೋದು ನಿಜ. ರಾಯರಿಗೆ ತುಂಬಾ ಶಕ್ತಿ ಇದೆ. ರಾಯರು ಎಂತೆಂತಹ ದೊಡ್ಡ ಸಮಸ್ಯೆಗಳನ್ನೆಲ್ಲ ಸರಿ ಮಾಡಿದ್ದಾರೆ, ಎಷ್ಟೋ ಅನಾರೋಗ್ಯವನ್ನು ಸರಿ ಮಾಡಿದ್ದಾರೆ, ವಿಜ್ಞಾನವನ್ನೇ ಮೀರಿದ ಜ್ಞಾನ ರಾಯರದು ಎಲ್ಲದೂ ಸರಿ. ಒಂದೊಂದು ಸಲ ಎಷ್ಟೇ ಪೂಜೆ ಮಾಡಿದ್ರೂ ಫಲ ಸಿಗ್ತಾ ಇಲ್ಲ ಅಂದರೆ ಏನು ಮಾಡಬೇಕು ಅಂತಂದರೆ, ತಿಮ್ಮಪ್ಪ ಸ್ವಾಮಿಯವರ ಫೋಟೋವನ್ನು ತೊಗೊಂಡು ಬಂದು ಮನೇಲಿಟ್ಟು ಪೂಜೆಯನ್ನು ಮಾಡೋದು. ದೊಡ್ಡ ಫೋಟೋನೇ ತರಬೇಕಂತೇನಿಲ್ಲ, ನಿಮ್ಮ ಶಕ್ತಿ ಅನುಸಾರ ಒಂದು ಚಿಕ್ಕ ಫೋಟೋ ಆದ್ರೂ ಅಷ್ಟೇ, ಆದ್ರೂ ಪರವಾಗಿಲ್ಲ. ತಿಮ್ಮಪ್ಪ ಸ್ವಾಮಿಯವರ ಫೋಟೋವನ್ನು ತೊಗೊಂಡು ಬಂದು ಮನೇಲಿಟ್ಟು ಫಸ್ಟು ನೀವು ರಾಯರಿಗೆ ದೀಪ ಹಚ್ಚೋದಕ್ಕಿಂತ ಮುಂಚೆ, ಪೂಜೆ ಮಾಡೋದಕ್ಕಿಂತ ಮುಂಚೆ, ಅಲಂಕಾರ ಮಾಡೋದಕ್ಕಿಂತ ಮುಂಚೆ ತಿಮ್ಮಪ್ಪ ಸ್ವಾಮಿಯವರಿಗೆ ಪೂಜೆಯನ್ನು ಮಾಡಬೇಕು. ಅಂದರೆ ಆ ಗಣಪತಿಗೆ ಪೂಜೆ ಮಾಡಿ, ಮನೆ ದೇವರ ಹೆಸರು ಹೇಳಿ ಪೂಜೆ ಮಾಡಿ, ನಂತರ ತಿಮ್ಮಪ್ಪನಿಗೆ ಪೂಜೆ ಮಾಡಿ, ನಂತರ ರಾಯರಿಗೆ ಪೂಜೆ ಮಾಡಿದರೆ ರಾಯರಿಗೆ ಇಷ್ಟ ಆಗುತ್ತಂತೆ. ನೀವು ರಾಯರಿಗೆ ಒಂದೇ ಒಂದು ತುಳಸಿ ಇಡಿ, ಆ ತಿಮ್ಮಪ್ಪನಿಗೆ ಹೂವಿನ ಅಲಂಕಾರ ಮಾಡಿ ಹೂವಿಟ್ಟು ಪೂಜೆಯನ್ನು ಮಾಡಿ, ಅದು ರಾಯರಿಗೆ ಒಪ್ಪಿಗೆ ಆಗುತ್ತಂತೆ, ರಾಯರು ಸ್ವೀಕಾರ ಮಾಡ್ತಾರಂತೆ, ರಾಯರು ಅನುಗ್ರಹ ಮಾಡ್ತಾರೆ ಅಂತ ಹೇಳ್ತಾರೆ. ಎಷ್ಟೋ ಸಲ ರಾಯರ ಸ್ತೋತ್ರವನ್ನು ಹೇಳ್ದಾಗ ಹೂ ಪ್ರಸಾದ ಆಗಿರೋದಿಲ್ಲ, ಆದರೆ ತಿಮ್ಮಪ್ಪನ ಸ್ತೋತ್ರವನ್ನು ಹೇಳ್ದಾಗ ಖಂಡಿತವಾಗಿಯೂ ಹೂ ಪ್ರಸಾದ ಆಗಿರುತ್ತೆ. ಆ ರಾಯರು ತಿಮ್ಮಪ್ಪ ಸ್ವಾಮಿಯವರನ್ನು ಪೂಜೆ ಮಾಡ್ತಾರಲ್ಲ, ಹಾಗಾಗಿ ನೀವು ಕೂಡ ನಿಮ್ಮ ಇಷ್ಟಾರ್ಥ ಈಡೇರ್ತಾ ಇಲ್ಲ, ಏನೇ ಪೂಜೆ ವ್ರತ ಆಚರಣೆಗಳನ್ನು ಮಾಡಿದ್ರೂ ಕೂಡ ಸರಿ ಹೋಗ್ತಾ ಇಲ್ಲ, ಎಷ್ಟೇ ನಾವು ರಾಯರಿಗೆ ಸೇವೆ ಮಾಡ್ತಾ ಇದ್ರೂ ನಮಗೆ ಅನುಗ್ರಹ ಆಗಿಲ್ಲ ಅನ್ನೋರು ತಿಮ್ಮಪ್ಪ ಸ್ವಾಮಿಯವರ ಫೋಟೋವನ್ನು ತೊಗೊಂಡು ಬಂದು ಫಸ್ಟು ಶನಿವಾರನೇ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ.
ದೊಡ್ಡ ಫೋಟೋನೇ ಬೇಕಂತೇನಿಲ್ಲ. ಇವಾಗೆಲ್ಲ ಆ ಫೋನಲ್ಲೆಲ್ಲ ತುಂಬ ಜನ ರಾಯರ್ದು ವೀಡಿಯೋಸನ್ನು ಹಾಕ್ತಾ ಇದ್ದಾರೆ. ಅವ್ರು ಯಾವುದೋ ದೊಡ್ಡ ಫೋಟೋ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನಾವು ಅದೇ ರೀತಿ ಮಾಡಬೇಕು ಅಂತ ನಮ್ಮ ಕೈಲಿ ಆಗಿಲ್ಲ ಅಂತಂದ್ರೂ ಅಷ್ಟೇ ಅಲಂಕಾರ ಮಾಡಿ ಪೂಜೆ ಮಾಡಿ ಅಂತ ನಾನು ಖಂಡಿತವಾಗಿಯೂ ಹೇಳೋದಿಲ್ಲ. ಯಾಕೆಂತಂದರೆ ರಾಯರು ನೀವು ಎಷ್ಟು ಅಲಂಕಾರ ಮಾಡ್ತೀರಾ ಅಂತ ನೋಡೋದಿಲ್ಲ, ನಿಮ್ಮ ಮನಸ್ಸಲ್ಲಿ ಎಷ್ಟು ಭಕ್ತಿ ಇದೆ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತ ನೋಡ್ತಾರೆ. ಹಾಗಾಗಿ ನೀವು ಒಂದು ತುಳಸಿ ದಳ ಇಡಿ ಸಾಕು, ಒಂದೇ ಒಂದು ಹೂವಿಟ್ಟು ಪೂಜೆ ಮಾಡಿ ಸಾಕು. ಹಾಗಾಗಿ ನೀವು ಯಾರೋ ಮಾಡ್ತಾರೆ ಅಂದರೆ ನಮ್ಮ ಕೈಲೂ ಮಾಡಬೇಕು ಅಂತೇನಿಲ್ಲ. ಅಂದರೆ ಅವ್ರು ತುಂಬ ದೀಪಗಳನ್ನು ಹಚ್ಚಿರ್ತಾರೆ. ನಾನಿಲ್ಲಿ ಈ ರೀತಿಯಾಗಿ ಪೂಜೆ ಮಾಡೋದು ತಪ್ಪು ಅಂತ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಅವರ ಶಕ್ತಿ ಅನುಸಾರ, ಅವರ ಭಕ್ತಿ ಅನುಸಾರ ಅವ್ರ ಪೂಜೆಯನ್ನು ಮಾಡ್ತಾರೆ. ನಾನಿಲ್ಲಿ ಯಾರ್ದು ಕೂಡ ತಪ್ಪು ಅಂತ ಹೇಳ್ತಾ ಇಲ್ಲ. ಅಂದರೆ ನಮ್ಮ ಶಕ್ತಿ ಎಷ್ಟಿದೆ ಅಷ್ಟು ಮಾಡಬೇಕು. ನಮ್ಮ ಕೈಲಿ ಪ್ರತಿದಿನ ಪ್ರತಿ ವಾರ ಅಷ್ಟು ತಂದು ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ರಾಯರು ಒಂದಲ್ಲ ಒಂದು ದಿನ ಆ ಶಕ್ತಿಯನ್ನು ಕೊಟ್ಟೇ ಕೊಡ್ತಾರೆ, ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ನೀವು ಕೂಡ ನಿಮಗೆ ಮನಸ್ಸಲ್ಲಿ ಇಷ್ಟ ಇದ್ದರೆ ನೀವು ಕೂಡ ಮಾಡಬಹುದು. ಈಗ ಶಕ್ತಿ ಇಲ್ವಾ, ಎಂಟತ್ತು ದೀಪ ಹಚ್ಚುತ್ತಾರೆ ಎಲ್ಲರೂ, ತುಪ್ಪ ದೀಪ ನಮ್ಮ ಕೈಲಿ ಆಗೋದಿಲ್ವಲ್ಲ ಅಂತಂದರೆ ಬೇಡ, ಎರಡೇ ಎರಡು ದೀಪ ಹಚ್ಚಿ ಅವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ನಿಮಗೂ ಕೂಡ ಖಂಡಿತವಾಗಿಯೂ ಅನುಗ್ರಹ ಆಗುತ್ತೆ, ಒಳ್ಳೇದು ಮಾಡ್ತಾರೆ. ಒಳ್ಳೆ ದಿನಗಳು ಬಂದೇ ಬರುತ್ತೆ, ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ. ಎಷ್ಟು ದಿನ ಕಷ್ಟದಲ್ಲೇ ಇರೋಕ್ಕಾಗುತ್ತೆ ಅಲ್ವಾ? ರಾಯರು ಖಂಡಿತವಾಗಿಯೂ ಕೈ ಹಿಡಿತಾರೆ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಇವತ್ತು ರಾಯರಿಗೆ ಮೂವತ್ತೇಳನೇ ದಿನದ ಮುಡುಪು ಸೇವೆ ಆಗಿರುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಎಷ್ಟು ಹೂವಿತ್ತು ಅಷ್ಟರಲ್ಲೇ ಪೂಜೆ ಮಾಡಿದೆ. ಹೂ ಪ್ರಸಾದ ಕೇಳೋದ ಕೇಳ್ತಾ ಇದ್ದೀರಾ, ಇವತ್ತು ಕೇಳಿದೆ, ಯಾರಿಗೂ ಕೂಡ ಪ್ರಸಾದ ಆಗಿಲ್ಲ. ಮೂರು ಜನದ ಕೇಳಿದೆ, ಮೂರು ಜನಕ್ಕೂ ಆಗಿಲ್ಲ. ಅಂದರೆ ಇವತ್ತು ನನಗೂ ಕೂಡ ರಾಯರು ಹೂವು ಪ್ರಸಾದ ಕೊಟ್ಟಿಲ್ಲ. ಪ್ರತಿದಿನ ಆಗೋದಿಲ್ಲ, ಒಂದೊಂದು ಎಲ್ಲೋ ಒಂದೊಂದು ದಿನ ಹೂವು ಪ್ರಸಾದ ಆಗೋದಿಲ್ಲ. ಅದೇ ರೀತಿಯಾಗಿ ಇವತ್ತು ಕೂಡ ಆಗಿಲ್ಲ, ನಾಳೆ ಮತ್ತೆ ಕೇಳ್ತೀನಿ. ಹಾಗೆ ಇವತ್ತು ಮೂವತ್ತೇಳನೇ ದಿನದ ಮುಡುಪು ಸೇವೆ ಆಗಿತ್ತು. ರಾಯರ ಅನುಗ್ರಹ ಯಾರಿಗಿನ್ನೂ ಸಿಕ್ಕಿಲ್ಲ. ನಾನಿವಾಗ ಏನು ಹೇಳಿದೆ, ತಿಮ್ಮಪ್ಪ ಸ್ವಾಮಿಯವರನ್ನ ಪೂಜೆ ಮಾಡಿ ಅಂತ, ಪೂಜೆ ಮಾಡಿ ಒಳ್ಳೆಯದಾಗುತ್ತೆ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.